ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪಬ್ಲಿಕ್ ನ್ಯೂಸ್ ನಾನು ನವೀನ್ ಸೂರ್ಯ ಶಿರಾ ತಾಲೂಕಿನ ತಾವರೆಕೆರೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಮತ್ತು ಸಾಂಸ್ಕೃತಿಕ ಕಲೋತ್ಸವ ತಾವರೆಕೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಸ್ವಾತಂತ್ರ್ಯ ಪೂರ್ವ ಸಾವಿರದ ಒಂಬೈನೂರ ಮೂವತ್ತರಂದುಲೇ ಪ್ರಾರಂಭವಾದ ಶಾಲೆ ಈ ಶಾಲೆಯಲ್ಲಿ ಓದಿ ಪಾಠ ಕಲಿತ ಬಹುತೇಕ ವಿದ್ಯಾರ್ಥಿಗಳು ಹಿಂದೂ ದೊಡ್ಡ ಮಟ್ಟದ ಹುದ್ದೆಗಳನ್ನು ಅಲಂಕರಿಸಿ ಇಂದು ಅನೇಕರು ನಿವೃತ್ತಿಯನ್ನು ಕೂಡ ಹೊಂದಿದ್ದಾರೆ ಈ ಶಾಲೆ ಒಂದರಿಂದ ನಾಲ್ಕನೇ ತರಗತಿವರೆಗೂ ಕೂಡ ಇಂಗ್ಲಿಷ್ ಮಾಧ್ಯಮ ಮತ್ತು ಐದರಿಂದ ಏಳನೇ ತರಗತಿವರೆಗೂ ಕೂಡ ಕನ್ನಡ ಮಾಧ್ಯಮವನ್ನು ಹೊಂದಿದ್ದು ಪ್ರಸ್ತುತ ಇನ್ನೂರು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು ನೂರಿತ ಎಂಟು ಜನ ಶಿಕ್ಷಕರಿದ್ದಾರೆ ಈ ಸರ್ಕಾರಿ ಶಾಲೆಯಲ್ಲಿ ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಹೆಚ್ಚು ಆದ್ಯತೆ ನೀಡಿದ್ದು ಪ್ರತಿಭಾ ಕಾರಂಜಿ ಕ್ರೀಡೆ ಹಾಗೂ ಇನ್ನಿತರ ಕ್ಲಸ್ಟರ್ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ವಿವಿಧ ಸ್ಪರ್ಧೆಗಳಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಬಹುಮಾನಗಳನ್ನು ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ ಈ ಸಂದರ್ಭದಲ್ಲಿ ಪಿ ನಾಗರಾಜ್ ಪಿ ಎಸ್ ಚಂದ್ರಶೇಖರ್ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಕವಿತಾ ಸತ್ಯನಾರಾಯಣ ಶೆಟ್ಟರ್ ಗ್ರಾಮ ಪಂಚಾಯತ್ ಸದಸ್ಯರಾದ ಪುಟ್ಟಮ್ಮ ರಾಜು ಶಿವಕುಮಾರ್ ನಾಯಕ್ ಸತ್ಯಭಾಮ ಹಾಗೂ ಎಸ್ ಟಿ ಎಂ ಸಿ ಅಧ್ಯಕ್ಷೆ ಶರಾವತಿ ಎಲ್ಲಾ ಸದಸ್ಯರು ಶಾಲಾ ಮುಖ್ಯ ಶಿಕ್ಷಕರು ಸಹ ಶಿಕ್ಷಕರು ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು ನಾಗರಿಕ ಬಂಧುಗಳೇ ಮಹನೀಯರು ಅತ್ಯುತ್ತಮವಾದ ಸರ್ಕಾರಿ ಶಾಲೆಯ ನಿದರ್ಶನವೇ ತಾವೆಲ್ಲ ಇವತ್ತು ಇಲ್ಲಿ ಸಂಭ್ರಮದಿಂದ ಸೇರಿತಕ್ಕಂಥದ್ದೇ ಇಲ್ಲಿನ ಶಿಕ್ಷಕರು ಮತ್ತು ಮಕ್ಕಳ ಪ್ರೀತಿ ಬಾಂಧವ್ಯದಿಂದ ಒಂದು ಒಳ್ಳೆ ಕಾರ್ಯಕ್ರಮ ಇವತ್ತು ಬರ್ತಾ ಇದೆ ಖಂಡಿತವಾಗೂ ನಾನು ನಿಮ್ಗೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಂಸ್ಥೆ ಇಷ್ಟಪಡ್ತೇನೆ ನೀವೆಲ್ಲ ಒಂದನ್ನ ಯಾವತ್ತೂ ಕೂಡ ಮಾತಾಡ್ಕೊಳ್ಬೇಕು ಬೋಲೋ ಭಾರತ್ ಮಾತಾಕಿ ರಾಜ್ಯದ ಮುಖ್ಯಮಂತ್ರಿ ಯಾರು ಹೇಳಿ ಸಿದ್ದರಾಮಯ್ಯವರು ಸಿದ್ದರಾಮಯ್ಯವರು ಯಾವ ಶಾಲೆ ಓದಿದ್ರು ಗೊತ್ತಾ ಸರ್ಕಾರಿ ಶಾಲೆ ಓದಿದ್ರು ಮರಳಲ್ಲಿ ಆಯಿ ಓದಿದ್ದವರು ನಮ್ಮ ತಾಲೂಕಿನ ಎಂ ಎಲ್ ಎ ಗೊತ್ತಾ ಜಯಚಂದ್ರ ಅವರು ಕೂಡ ಯಾವ ಶಾಲೆಯಲ್ಲಿ ಓದಿದ್ರು ಒಬ್ರು ಎಂ ಎಲ್ ಸಿ ಇದಾರೆ ಚಿದಾನಂದ ಗೌಡ ಅಂತ ಹೇಳಿ ಪ್ರೆಸಿಡೆಂಟ್ ಶಾಲೆ ಓದಾರ ಯಾವ ಶಾಲೆಯಲ್ಲಿ ಓದಿದ್ರು ಗೊತ್ತಾ ಇವರೆಲ್ಲ ಇಲ್ಲಿ ಕೂತಾರಲ್ಲ ನಮ್ಮ ಅಧ್ಯಕ್ಷ ಕವಿತಾ ಅವ್ರು ಯಾವ ಶಾಲೆಯಲ್ಲಿ ಓದ್ ಅಂತ ಹೇಳಿ ಹೇಳ್ತಾ ಇದ್ದರು ನಾನು ಬರಕ್ ಮುಂಚೆ ಮಾತಾಡ್ತಾ ಯಾರೋ ಹೇಳ್ತಾ ಇದ್ರು ನೀವೆಲ್ಲ ನನ್ನ ನಾಟಿ ವೈಲ್ಡ್ ವೈಟಾಟ ಇದ್ದೀವಲ್ಲ ಯಾರ ಇದ್ದಂಗೆ ನೀವೆಲ್ಲ ನೀವೆಲ್ಲ ಎಲ್ಲಿ ಅವ್ರು ಹೇಳಿದ್ದು ಸತ್ಯ ಇವೆಲ್ಲರೂ ಕೂಡ ಸಮಾಜವನ್ನ ಅರ್ಥ ಮಾಡಿಕೊಂಡು ಸಹಜೀವನವನ್ನು ಅರ್ಥ ಮಾಡಿಕೊಂಡು ಸಾಮರಸ್ಯವನ್ನ ಅರ್ಥ ಮಾಡಿಕೊಂಡು ಸಹೋದರತ್ವವನ್ನ ಅರ್ಥ ಮಾಡಿಕೊಂಡು ತಾಯಿ ಹೃದಯವನ್ನು ಅರ್ಥ ಮಾಡ್ಕೊಂಡು ಅಂತಃಕರಣವನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಓದ್ತೀರಿ ಬರೀ ಅಕ್ಷರಗಳನ್ನು ಕಲಿಯಲ್ಲ ನೀವು ಜೀವನವನ್ನ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲೀತೀರಿ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಮುಂದೆ ಅತ್ಯಂತ ಪ್ರತಿಭಾನ್ವಿತರಾಗ್ತೀರಿ ಈ ಒಂದು ವ್ಯವಸ್ಥೆಯೊಳಗೆ ನಿಜವಾಗ್ಲೂ ನಿಮ್ಗೆ ಹಲವಾರು ಅವಕಾಶಗಳಿರುತ್ತೆ ಆ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂದ್ರೆ ಮಾಡ್ಬೇಕಂತ ಸ್ವಲ್ಪ ಶಿಸ್ತುಬದ್ಧವಾಗಿ ಓದೋದನ್ನ ಕಲಿಬೇಕು ಸರಿ ನೋಡದೆ ಏನಂದ್ರೆ ಈಗ ನೀವೆಲ್ಲ ಮಕ್ಕಳಿಗೆ ಧ್ಯಾನೀರಿ ಇವ್ರೇನು ಸುಮ್ಮನೆ ಬೀತಾ ಜಾಸ್ತಿ ಸಮಯ ತಗೊಳ್ಳಲ್ಲ ನಾನ್ ಸರ್ ಭಾಷಣ ಅಲ್ಲಿ ಅನ್ನೋದು ಹೇಗಾಗಿದೆ ಅಂದರೆ ಉಳಿಸೋಕೆ ಹೋರಾಟ ನಡೀತಾ ಇರತಕ್ಕಂಥ ಸಮಯ ಸ್ಟಾರ್ಟ್ ಆಗುತ್ತೆ ಹಾಗಾಗಿ ಇಲ್ಲಿ ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ ಇದು ಮಾತನಾಡಿದ ಮಕ್ಕಳು ನಿಮ್ಮ ಮೇಸ್ಟ್ರು ಬಂದು ಕರೆದಾಗ ಅವ್ರು ಏನು ಹೇಳೋದ್ರೆ ನಿಜವಾಗ್ಲೂ ಸಂತೋಷ ಆಯಿತು ಇವತ್ತು ನಾನು ತುಮಕೂರಲ್ಲಿದ್ದೆ ಕಾರ್ಯಕ್ರಮ ಕಾರ್ಯಕ್ರಮದಿಗೂ ಒಂದು ಟೂ ಅವರ್ಸ್ ಲೇಟ್ ಆಗೋದು ಬರೋದು ಆದರೆ ಕಾರ್ಯಕ್ರಮನ ಅಟೆಂಡ್ ಮಾಡಲೇಬೇಕು ಅಂತಂದೇಳಿ ಅಂತ ನಾನು ಇದೋಸ್ಕರ ಬಂದೆ ಯಾಕೆ ಅಂದರೆ ಅವ್ರು ಹೇಳ್ದಾಗ ಎಲ್ಲ ಹೆಸರುಗಳು ಹೇಳೋದಲ್ಲ ಮುಖ್ಯಮಂತ್ರಿಗಳು ನಮ್ಮ ಒಂದು ತಾಲೂಕಿನ ಶಾಸಕರು ಮತ್ತೆ ಅವರು ಇಲ್ಲಿ ಓದಿರೋರೆಲ್ಲರೂ ಹೋಗಲು ಜೊತೆಗೆ ನಾನು ಕೂಡ ಓದಿರೋದು ನಿಂತರೇ ಸರ್ಕಾರಿ ಹಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಹಾಗಾಗಿ ಸರ್ಕಾರಿ ಶಾಲೆ ಅಂದ್ರೆ ನಮಗೆ ತುಂಬಾ ಇಷ್ಟ ಮಕ್ಕಳಿಗೆ ಮತ್ತೆ ಅವರ ತಂದೆ ತಾಯಿಗಳಿಗೆ ಏನಪ್ಪಾ ಅಂದ್ರೆ ನಿಟುವಚನ ಮೊದಲನೇದಾಗಿ ದಯವಿಟ್ಟು ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬೇಕು ಇಲ್ಲಿ ನಮ್ಮ ಕೈಯಲ್ಲಿ ಪುಸ್ತಕಗಳನ್ನು ಕೊಟ್ಟಿದ್ದಾರೆ ಕಾರ್ಯಕ್ರಮ ಕಾಲದ ಪುಸ್ತಕಗಳನ್ನು ಕೊಟ್ಟಿದ್ರೆ ನಿಜವಾಗಲೂ ತುಂಬಾ ಖುಷಿಯಾಯಿತು ಹೂ ಕೊಡ್ತಾರೆ ಅಥವಾ ಬಕ್ಕಿ ಕೊಡ್ತಾರೆ ಶಾಲೆ ಹಾಕ್ತಾರೆ ಹಾಲ ಹಾಕ್ತಾರೆ ಯಾವ್ದು ಉಪಯೋಗ ಬರಲ್ಲ ಏನು ಬಟ್ಕೊಂಡಿದ್ರಲ್ಲ ಅದು ಮಾತ್ರ ನಮಗೆ ಉಪಯೋಗ ಬರುತ್ತೆ ಮತ್ತೆ ಅದನ್ನ ಓದಿದ್ರೆ ಸಂಪಾದನೆ ಆಗುತ್ತೆ ಮೊಬೈಲ್ ಹೇಳುತ್ತಂತೆ ತಲೆ ತಕ್ಕಿಸಿ ನೋಡು ನಿನ್ನನ್ನು ತಲೆ ಎತ್ತರಂತೆ ಮಾಡುತ್ತೆ ಅದೇ ಪುಸ್ತಕ ಹೇಳುತ್ತಂತೆ ತಲೆ ತಗ್ಗಿಸಿ ತನ್ನನ್ನು ಓದು ತಲೆ ಎತ್ತಿ ನಡೆಯುವಂತೆ ನಿರ್ಣಯ ಮಾಡುತ್ತೇನೆ ಹಾಗೆ ಈಗಿನ ಕಾಲದಲ್ಲಿ ಏನಾಗಿದೆ ಅಂದ್ರೆ ಎಲ್ಲಾ ಸರ್ಕಾರದ ಸೌಲಭ್ಯಗಳು ಬೇಕು ಸರ್ಕಾರಿ ಕೆಲಸ ಬೇಕು ಸರ್ಕಾರಿ ಆಸ್ಪತ್ರೆ ಬೇಕು ಅಥವಾ ಸರ್ಕಾರದಲ್ಲಿ ಒಂದು ಏನು ಮತ್ತೆ ಸರ್ಕಾರಿ ಇಲಾಖೆಗಳು ಬೇಕು ಅಂದರೆ ಸರ್ಕಾರಿ ಶಾಲೆ ಇದಕ್ಕೆ ಸೇರಿಸಲಿಕ್ಕೆ ಮುಂದೆ ಬರ್ತಾ ಇಲ್ಲ ನಾನು ಕೂಡ ಸೇರ್ತೇನೆ ಏನಾಗಿದೆ ಅಂತಂದರೆ ಅಲ್ಲಿ ಎಜುಕೇಶನ್ ಲೆವೆಲ್ ಅಂತ ಕಡಿಮೆ ಮಾಡ್ತಾ ಇದ್ದಾರೆ ಅಥವಾ ಹೋಗ್ತಾ ಇಲ್ಲ ಅಥವಾ ಸರಿಯಾಗಿ ನೋಡ್ತಾ ಇಲ್ಲ ಅನ್ನೋದು ಒಳ್ಳೆಯ ಒಂದು ಮನೋಭಾರಿದೆ ಆದರೆ ಇಲ್ಲಿ ನೋಡಿದ್ರೆ ಖಂಡಿತವಾಗ್ಲೂ

ತಾಯಿ ಎದೆಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ